ಹೆಂಡತಿಯೇ ಗಂಡನಿಗೆ ಮೋಸ ಮಾಡಲು ಅಪ್ಪನೇ ಸೊಸೆಯನ್ನ ಮೋಹಿಸುವುದನು, ಇದನ್ನು ನಾನು ಕಣ್ಣಿಂದ ನೋಡಲೇನು? ಇದಕ್ಕೊಂದು ಶಿಕ್ಷೆಯೊಂದು ಆಗಲೇಬೇಕು, ಶಿಕ್ಷೆ ಆಗಲೇಬೇಕು. ನಗುವುದು ಅಳುವುದು ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ? ನಗುವುದೋ ಅಳುವುದೋ ನೀವೇ ಹೇಳಿ. ಚಿಕ್ಕಪ್ಪ, ನೀವು ಸರ್ಸ ಮಾಡಿದ ಕಣ್ಣಿಂದ ನಾನು ನೋಡ್ಬಿಟ್ಟೆ ಚಿಕ್ಕಪ್ಪ. ನಾನು ಎಲ್ಲಾದ್ರೂ ಬದುಕೋತೀನಿ, ಆದ್ರೆ ಈ ಮನೆ ಬಿಟ್ಟು ಹೋಗ್ಲಿಕ್ಕೆ ಮುಂಚೆ ಒಂದೇ ಒಂದು ಆಸೆ ಇದೆ ಚಿಕ್ಕಪ್ಪ. ಕೈ ತುತ್ತು ಕೊಟ್ಟು ನನಗೆ ಬೆಳೆಸಿದಿರಿ, ಹೋಗಕ್ಕಿಂತ ಮುಂಚೆ ಒಂದೇ ಒಂದು ಬಾರಿ ಕೈ ಮುಟ್ಟಬೇಕನ್ನೋ ಆಸೆ ಇದೆ. ಕೊಡು ಚಿಕ್ಕಪ್ಪ, ಕೊಡಿ ಚಿಕ್ಕಪ್ಪ ನಿಮ್ ಕೈನ. ರಾಧಾ, ಈ ದರಿದ್ರ ಕೈಯಿಂದ ನಿನಗೆ ಮಾಂಗಲ್ಯ ಕಟ್ಬಿಟ್ಟಿದ್ದೀನಿ, ಆದ್ರೆ ಈ ಮನೆ ಬಿಟ್ಟು ಹೋಗಕ್ಕಿಂತ ಮುಂಚೆ ನಿನ್ನ ಕೈ ಮುಟ್ಬೇಕು ಅನ್ನೋ ಆಸೆ ಇದೆ. ಒಂದೇ ಒಂದು ಬಾರಿ ಕೈ ಕೊಡು ರಾಧಾ, ಕೊಡು ರಾಧಾ. ಚಿಕ್ಕಪ್ಪ, ನೀವಿಬ್ರು ಸೇರಿ ನನಗೆ ಆಶೀರ್ವಾದ ಮಾಡಿ ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಾಗಿ ಬಾಳಿ ಚಿಕ್ಕಪ್ಪ. ಅಯ್ಯೋ,
ನರಕ ನಾಚಿತೆ ನಾಗೈದ ಹೀನ ಕೃತಿಗಿಂತ, ನಾಕ ಮುಖ ಮುಚ್ಚಿತೆ ನಾಗೈದ ಕುಹಕತನಕ್ಕಿಂದು, ಮಗನ ಹೆಂಡತಿ ಮಗಳ ಸಮಾನ ಅನ್ನೋದನ್ನು ಕಾಣದೆ ಕೇವಲ ಕ್ಷಣಿಕ ಸುಖದ ಆಸೆಗಾಗಿ ನಾನೆಂತಹ ಪಾಪದ ಕೆಲಸ ಮಾಡ ನಾನೆಂತಹ ಪಾಪದ ಕೆಲಸ ಮಾಡಿಬಿಟ್ಟೆ. ಆಸ್ತಿ ಆಸೆಗೋಸ್ಕರ ಒಡಹುಟ್ಟಿದ ಅಣ್ಣನನ್ನೇ ಕೊಲೆ ಮಾಡಿಸ್ದೆ. ನನ್ನ ಮಾತಿಗೆ ಒಪ್ಪಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸಾಧ್ವಿ ಸರಸ್ವತಿಗೆ ಸಲ್ಲದ ಅಪವಾದ ಕೊಟ್ಟು ಅವಳ ಆತ್ಮಹತ್ಯೆಗೂ ನಾನೇ ಕಾರಣ. ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಅನ್ಸ್ಕೊಂಡಿರುವ ನನ್ನಂಥವರೇ ಇಂಥ ಹೇಸಿ ಕೆಲಸ ಮಾಡಿದ್ರೆ ಈ ಸಮಾಜನ ತಿದ್ದವರು ಯಾರು ಇಲ್ಲ. ನನ್ನಂಥ ಕಾಮುಕ ಬದುಕಿರಬಾರ್ದು. ನನ್ನ ಸಾವು ನನ್ನಂತಹ ಕಾಮುಕರಿಗೆ ಎಚ್ಚರಿಕೆಯ ಕರಗಂಟೆಯಾಗಬೇಕು. ನನ್ನಂತಹ ಪಾಪಿಗೆ ಸರಿಯಾದ ಶಿಕ್ಷೆ ದುರ್ಮರಣ.
ದುರ್ಮರಣ, ಆತ್ಮಹತ್ಯೆ, ಆತ್ಮಹತ್ಯೆ.
ಸಾಯಿಸ್ಬಿಟ್ಟೆ ಮಗ. ಈ ಊರವ್ರು ಹೆಣ್ಮಕ್ಳ ಮೇಲೆ ಕಣ್ಣು ಹಾಕಿದ್ದ ಇವತ್ತು. ಈ ಚಿಕನ್ ಮರೆ ಬರ್ರಿ.
ಇನ್ನು ಐದೇ ಎಂಟು ನಿಮಿಷ ಲೇಟ್ ಆಗಿದ್ರೆ ನನ್ನ ಹೆಂಡತಿ ಭಾಗವಂತನ ಮಾಡ ಮುಳುಗಿ ಸತ್ತೋಗ್ಬಿಡೋರು.
ಹಾ ಹೌದು, ಅಂದರೆ ಅವು ನೀರೆಲ್ಲ ಕೆಟ್ಟೋಗೋದು ಹಾಗಾದ್ರೆ.
ಹ್ಮ್ ಯಾಕೆ ಎತ್ಕ ಬಂದೆ ರೀ?
ಮತ್ತೆ ಇನ್ನೇನು ಎತ್ಕೊಂಬ ಏನ ಇವಾಗ ಏನಾದ ಮೊದಲು ಇರಲಿಲ್ಲ, ಅದು ಕನೆಕ್ಷನ್ ಇರಲಿಲ್ಲ.
ಏ ರಾಧಾ ಬಾಯ್ರಿ.
ಆ ಡಬಲ್ ವೈರ್ ಸಿಕ್ಕಿಸ್ಮೇಲೆ ಗೊತ್ತು.
ಗುಂಡ, ಚೆನ್ನಾಗಿದೆಯೇನೋ?
ಅವ ಅಯ್ಯೋ ನನಗೆ ಚೆನ್ನಾಗಿದ್ದೀರೇನವ.
ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿದ್ರೆ ನಾನು ನಿನ್ನ ನೋಡ್ತಾನೆ ಇರ್ಲಿಲ್ಲ ಕಣ.
ಅಯ್ಯೋ ಪಾಪ ಸದ್ಯ ನಾನು ನೋಡ್ಬೇಕಾದವ್ರು ಭಾಳ ಜನ ಇನ್ನೂ ಬದುಕೋರೆ ಕಣವ.
ನಾನು ಸಾಯ್ಬೇಕು ಅಂತ ಬಾವಿ ಹತ್ರ ಹೋಗಿದ್ದೆ, ಆ ನೀರ್ ನೋಡಿ ಹೆದರಿಕೆ ಆಗ್ಬಿಡ್ತು.
ಹಾಂ ಹಂಗೆ.
ಹಾ,
ಆಮೇಲೆ ಭಾಗವಂತ ಮಡಕ್ ಹೋದ್ರು.
ಹಾಂ ಹಾಂ
ಅಲ್ಲಿಗೆ ಹೋದೆ, ಅದು ಸ್ವಲ್ಪ ದೊಡ್ಡದಿತ್ತಲ್ಲ, ಹೆದರಿಕೆ ಆಗ್ಬಿಟ್ಟು ವಾಪಸ್ ಬಂದೆ.
ಅಲ್ಲೂ
ನೋಡಿದ್ರ ಅದು ರೀ ಹೆಣ್ಮಕ್ಳ ಲಕ್ಷಣ.
ಅಲ್ಲ, ಜೊತೆಗೆ ನಿನ್ನೂ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಅವ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಬಂದು ಹಿಡ್ಕೊಳ್ಳಿ.
ಅಲ್ಲ, ಸ್ವಲ್ಪ ಜೊತೆಗೆ ಬಿದ್ದು ಧೈರ್ಯ ಕೊಡ್ತೀಯೇನೋ ಅಂತ.
ಅಂದರೆ ನಾನು ಸಾಯ್ಬೇಕು, ಆಮೇಲೆ ಅವರು ಸಾಯ್ಬೇಕು. ಎಲ್ಲಿ ಬಂತು ನಮ್ಮ ಅವಸ್ಥೆ. ಹಾಂ ನೋಡ್ಯವ್ವ, ನಿಮ್ಗೇನೂ ತಪ್ಪಿಲ್ಲ.
ಹಾ,
ಪಾಪ ಚಿಕ್ಕ ಯಜಮಾನ್ರು ದೊಡ್ಡ ಯಜಮಾನ್ರು ಏನೇನು ಮಾಡಿದ್ರು ಅಂತ ಎಲ್ಲ ನಂಗೆ ಗೊತ್ತಿತ್ತು.
ಗೊತ್ತಿತ್ತ?
ಅದನ್ನ ನಿಮ್ಮ ಯಜ ನಿಮ್ಮ ಚಿಕ್ಕ ಯಜ ಈ ಯಜಮಾನ್ರಿಗೆ ಹೇಳ್ದೆ, ಇವ್ರು ಕೇಳಲೇ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಬತ್ತ ಬತ್ತ ನಂಬಿಕೆ ಬಂದ್ಬಿಡ್ತು, ಇರಲಿ ಅಂತ ಹೇಳಿದ್ರು. ಅಂತೂ ದೇವ್ರ ದಯದಿಂದ ಈ ಊರಿನ ಮಹಾಜನಗಳ ಆಶೀರ್ವಾದದಿಂದ ನಿಮ್ಮನ್ನು ಒಂದು ಮಾಡಿದ್ದೀನಿ. ದಯವಿಟ್ಟು ನನ್ನ ಋಣ ಇವತ್ತು ತೀರಿಸ್ಬಿಡು.
ಏನ್ ಋಣ ಅದು?
ಹಾಂ, ಇವತ್ತಿಂದ ಒಂಬತ್ತು ತಿಂಗಳು ಟೈಮ್ ಕೊಟ್ಟೆ.
ಏನು ಒಂಬತ್ತು ತಿಂಗಳ? ಏಕೆ?
ಏಳು ಎಂಟಾರು ಎಡ್ಬಿಡಂಗೆ ಆಗೋಯ್ತವೆ.
ಅದೇನಪ್ಪ ಅದು?
ಹೌದು, ನಿಮ್ಗೆ ಗೊತ್ತಾಗಲ್ಲ. ಒಂಬತ್ತು ತಿಂಗಳು ಕರೆಕ್ಟ್ ಟೈಮ್ ಅದು.
ಹಾ
ಬ್ರಹ್ಮ ಸೃಷ್ಟಿ ಮಾಡಿದ್ದೇ ಒಂಬತ್ತು ತಿಂಗಳು ಅಂತ.
ಓಹೋ,
ಗಂಡು ಮಗು ಆದರೆ ನಂಗೆ, ಹೆಣ್ಣು ಗಂಡು ಮಗು ಆದರೆ ನೀವೇ ಮಡಿಕೊಳ್ಳಿ, ಹೆಣ್ಣು ಮಗು ಆದರೂ ನಂಗೆ ಕೊಟ್ಬಿಡಿ.
ಅದೇನು ಹೆಣ್ಮಗು ಆದ್ರೆ ನಿಂಗೆ
ಹ್ಞೂ ಸಾಕತ್ತೀನಿ ಪ ತಾಯಿ ಪರ ವರಮಹಾಲಕ್ಷ್ಮಿ ಇದ್ದಂಗೆ. ಅವ್ ಗಂಡು ಮಗ ನಿಮ್ಮಂಥ ಮಾವನ ಬರ್ಗೆಟ್ಟವನಾಗ ಆಗೋಯ್ತದೆ.
ಗಂಡು ಮಗು
ಹಾಂ, ಬೇಡ ನನಗೆ. ಆಮೇಲೆ ಏನು ಮಾಡ್ತೀವಿ?
ಈಗ ಅವಳಿ ಜೋಡಿ
ಅವಳಿ ಜವಳಿ ಆದ್ರೆ?
ಅವ ಅವಳಿ ಜೋಡಿ ಆಯ್ ಅದಕ್ಕೇನಂತ ಕೊಡಿ, ಇಬ್ಬರನ್ನ ಸಾಕತ್ತೀನಿ, ಒಂದು ನಾಟಕ ಕಂಪ್ನಿ ಮಾಡ್ಕೊಂಡು ಇಡೀ ಊರು ಊರಿಗೆ ಓದ್ಕೊಡ್ತೀನಿ.
ಹಾ.
ಗೊತ್ತಾಯ್ತಾ? ಹಾಂ, ಎಲ್ಲ ನೋಡ್ರಿ ಜನ ಹೆಂಗೆ ಆಶೀರ್ವಾದ ಮಾಡಿ ಇಬ್ಬರಿ ಬಿಡುತ್ತಿದ್ರು ಹೆಂಗೆ ಕೂತವ್ರು. ಇಂಥವ್ರ ಆಶೀರ್ವಾದ ಇರ್ಬೇಕಾದ್ರೆ ಎರಡು ಕಂಪ್ನಿಯನ್ನು ಮೂರು ಕಂಪ್ನಿ ಏನು ಗೆದ್ರಿ?
ಇನ್ಮೇಲೆ ನಾವು ಗೆದ್ದಲ್ಲ, ಇನ್ನು ಹೊರಗಡೆ ಎಲ್ಲ ಹೋಗ್ಬೋದಲ್ಲ ಇನ್ನು.
ಎಲ್ಲಿ ಹೊರಗಡೆ ಹೋಗ್ತೀರಾ? ಹ್ಞೂ, ಹೋಗಿ, ಎಲ್ಲಿ ಬೇಕಾದ್ರೂ ನಿಮ್ಮನ್ಗೆ ಹೋಗಿ.
ಅಲ್ಲ ಅಲ್ಲ, ನಮ್ಮ ಊರಿನ ಆಶೀರ್ವಾದ ಸಿಕ್ಕಿದೆಯಲ್ಲ ನಮ್ಮ
ಊರಿನ ಆಶೀರ್ವಾದ ನಿಮ್ಮ ಇವರು ಕೊಡಿ, ನನಗಲ್ಲ. ನಂದೇನು ಬಿಡಿ, ಎಲ್ಲಾರ ಹೋಗ್ತೀನಿ ಬರ್ತೀನಿ. ಇವರ ಆಶೀರ್ವಾದ ಇರಲಿ. ಗೊತ್ತಾಯ್ತಲ್ಲ? ನೀವು ಸಿನಿಮಾ ನಟರು ಅಂದ್ಕೊಂಡು ನೀವು ಊರಿಗೆ ಆಗ ಬರದೇ ಹೋದರೆ ಊರಿನವ್ರು ನಿಮ್ಮನ್ನು ಆಚೆ ಕಳಿಸ್ಬಿಡ್ತಾರೆ, ಬಹಿಷ್ಕಾರ ಬಹಿಷ್ಕಾರ ಮಾಡ್ಬಿಡ್ತಾರೆ.
ಬರ್ತಾ ಇರ್ತೀನಿ ಅವಾಗ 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 ಬರ್ತಾ ಇರ್ತೀನಿ.
ಸ್ವಾಮಿ ಹೇಳಿದ್ದೀನಿ, ನಾನು ಯಾವತ್ತು ಬರ್ತೀನಿ ನಿಮ್ಮ ಊರಿಗೆ ಬರ್ತೀನಿ ಇಲ್ಲ ಗೊತ್ತಿಲ್ಲ, ಆದರೆ ಇವ್ರು ನೋಡ್ಕೊಳ್ಳಿ, ಇವರು ಮೈಸೂರಿನಲ್ಲಿ ಸುತ್ತೋದು ಜಾಸ್ತಿ, ಸಿನಿಮಾ ಶೂಟಿಂಗು ಶೂಟಿಂಗು ಅಂತ. ಆ ಮೊಬೈಲೊಂದು ಹುಡುಗಾರು ಬಂದ್ಬಿಟ್ಟು ವಾಟ್ಸಪ್ ವಾಟ್ಸಪ್ ಎಲ್ಲದರಲ್ಲೂ ಇವ್ರ ಫೋಟ್ವಿ. ನಮ್ಮ ಫೋಟೋ ಒಬ್ಬರು ಹಾಕಲ್ಲ.
ಆದ್ದರಿಂದ ದಯವಿಟ್ಟು ನಿಮ್ಮನ್ನು ಇಲ್ಲಿವರೆಗೆ ಬೆಳೆಸಿ ಇವತ್ತು ನಿಮ್ಮನ್ನು ಸಿನಿಮಾ ನಟ ಅಂತ ಬೇಕಾದ ಸಿನಿಮಾದಲ್ಲಿ ಪಾಠ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಆ- ನಮ್ಮ.